ಭೂಮಿಕಾ ಅವ್ರ ಮನೆಗೆ ಬಂದಿದ್ದೀನಿ ನಾನು. ಮಗು ಇಷ್ಟೇ ಅಲ್ಲಿದೆ, ಮಗು ಆಂಟಿ ಹತ್ರ. ಹ್ಞೂ
ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ ಈ ಒಂದು beautiful pendant. So whole set ನಿಮಗೆ ಟೆಂಪಲ್ ಡಿಸೈನ್ ಅಲ್ಲಿ ಗ್ರೀನ್ ಹಾರಮ್ ಇದೆ, ಮೊದಲನೇ ಬಾರಿಗೆ ಬಿಟ್ಟಿರೋದು. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಟಾಕ್ ಕೂಡ ಅವೈಲೇಬಲ್ ಇದೆ. ನಾನೇ ಹೇಳಿ ಕಸ್ಟಮೈಸ್ ಮಾಡಿಸಿದ್ಕೆ ಇದು ಇಷ್ಟು ಅದ್ಭುತವಾಗಿ ಬಂದಿರೋದು, ತುಂಬಾ ಚೆನ್ನಾಗಿದೆ. ಇದೊಂದು ಗೋಲ್ಡ್ ಪಾಲಿಶ್ ಇರೋ ಬೀಡ್ಸ್ಗೆ ತುಂಬಾ ಚೆನ್ನಾಗಿ ಕಾಣ್ತದೆ.
Hi, welcome back to my YouTube channel Adya Jewellery blog. Already ಫೋಟೋನೇ ಬಂದ್ಬಿಡುತ್ತೆ ಅಲ್ಲಿ ಇಲ್ಲಿಂದ ಇದೆ. ಸೊ ಇವಾಗ ನೋಡೇ ಗೊತ್ತಾಗಿರುತ್ತೆ ನಿಮಗೆ ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಭೂಮಿಕಾ ಅವ್ರ ಮನೆಗೆ ಬಂದಿದ್ದೀನಿ ನಾನು. ಮಗು ಇಷ್ಟೇ ಅಲ್ಲಿದೆ, ಮಗು ಆಂಟಿ ಹತ್ರ. ಹ್ಞೂ ಕಾಣಿಸಲ್ಲ, ಅಲ್ಲಿದೆ ಮಗು ಆಂಟಿ ಹತ್ರ. ನಿಮಗೆ ಇಷ್ಟಪಟ್ಟಾಗೆ ಮಹಾಲಕ್ಷ್ಮಿನೇ ಬಂದಿರೋ. ಆಲ್ಮೋಸ್ಟ್ ಪ್ರೆಗ್ನೆಂಟ್ ಇದ್ದಾಗಿಂದ ಹೇಳ್ತಾನೇ ಇದ್ರು ಕಾರ್ ತೊಗೊಳವಾಗ, ಹಂಗೆ ಒಬ್ಬ ಒಳ್ಳೆ ವಿಷಯ ಆದಾಗೆಲ್ಲ ನಮ್ಮ ಮನೆಗೆ ಬಂದರೆ ಅವಳೇ ಮಹಾಲಕ್ಷ್ಮಿ ಅನ್ಕೋತೀವಿ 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 ಅಂತ. ಫೈನಲಿ ಹೆಣ್ಮಗುನೇ ಆಗಿದೆ ಅವ್ರಿಗೆ. ಸುಮಾರು ಜನ ನಂಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ವಾಟ್ಸಪ್ಪಲ್ಲಿ ಫೋನೆಲ್ಲ ಮಾಡಿ ಕೇಳ್ತೀರಿ ಯಾವ ಮಗು ಯಾವ ಮಗು, ಅವ್ರಿಗೆ ಗೊತ್ತಿರಲಿಲ್ಲ, ಇವ್ರಿಗೂ ಗೊತ್ತಿರಲಿಲ್ಲ. ಬಟ್ ಹೆಣ್ಮಗು ಆಗಿದೆ, ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ, ಜಾಸ್ತಿ ಖುಷಿ ಆಯಿತಾ. ಆ್ಯಂಡ್ ಮಗು ನೋಡೋಣ ಅಂತ ಇವ್ರು ನಾನು ಪ್ರೆಗ್ನೆಂಟ್ ಇದ್ದಾಗ ಮತ್ತು ಆದ್ಯ ಹುಟ್ಟಿದಾಗೆಲ್ಲ ಬಂದು ನೋಡ್ಕೊಂಡು ಹೋಗಿದ್ರು. ಅದಕ್ಕೆ ಇವಾಗ ಬಂದಿದ್ದೀವಿ. ಮಗುಗೆ ತ್ರೀ ಡೇಸ್ಗೆ ಚೆಕಪ್ ಇದೆ ಅಂತ ಹೇಳ್ಬಿಟ್ಟು ಇವಾಗ ಕರ್ಕೊಂಡು ಹೊರಟಿದ್ದಾರೆ. ಹಾಗೆ ನಾನು ಹೊರಟಿದ್ದೀನಿ. ಬರೋಣ ಬನ್ನಿ, ಇಲ್ಲಿ ಆಸ್ಪತ್ರೆ ಇಲ್ಲೇ ಬರೋಣ ಬನ್ನಿ. ಬರ್ತಾನೆ ಕಾಣುತ್ತೆ ಮಗು. ಮಗು ಕಾಣಿಸಲ್ಲ ಅಲ್ಲ, ಹಿಂಗೆ ಇಟ್ಕೊಂಡ್ರೆ ಅಷ್ಟು ನಾನು ಕಾಣಿಸಲ್ಲ,
ಟೋಪಿ ಕಾಣ್ತೈತೆ.
ತಪ್ಪಿ ಕಾಣ್ತೈತೆ ಅಷ್ಟೆ.
ಅಲ್ಲಿಂದ ನಾವು ಹಾಸ್ಪಿಟಲ್ಗೆ ಹೊರಟ್ವಿ. ಮಗುಗೆ ಚೆಕಪ್ ಇತ್ತು, ಮತ್ತೆ ಭೂಮಿಯವ್ರಿಗೂ ಸ್ವಲ್ಪ ಹೊಟ್ಟೆ ನೋವು ಇತ್ತು ಅಂತ ಹೇಳ್ಬಿಟ್ಟು ತೋರ್ಸ್ಕೊಂಬರಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಆನ್ the way ಹಂಗೆ ಡ್ರಾಪ್ ಮಾಡಿ ಅಂತ ನಾನೇ ಕೇಳಿದೆ. ಆಕ್ಚುಲಿ ಅವ್ರು ಇಡೀ ಇರಿ ಅಂತ ತುಂಬಾ ಬಲವಂತ ಮಾಡಿದ್ರು, ಬಟ್ ನಂಗೆ ಶಾಪಲ್ಲಿ ಅರ್ಜೆಂಟ್ ವರ್ಕ್ ಇರೋದ್ರಿಂದ ನಾನು ಹೊರಟ್ಬಿಟ್ಟೆ. ಅಂಡ್ ಭೂಮಿಯವರು ನೋಡಿ ಮತ್ತೆ ಮಗು ನೋಡಿ ತುಂಬಾನೇ ಖುಷಿ ಆಯ್ತು. ಮಗು ತುಂಬಾ ಮುದ್ದಾಗಿದೆ. ಸೊ ನಿಮ್ಗೆಲ್ರಿಗೂ ಕೂಡ ಮಗುನ ತೋರಿಸ್ತಾರೆ ಅವರು. ಸೊ ಗೊಂಬೆ ತರ ಇದೆ. ಇವತ್ತು ನಂಗೆ ಭೂಮಿಕಾ ಅವ್ರ ಮನೆಯಿಂದ ಬರೋದೇ ತುಂಬಾ ಲೇಟ್ ಆಗೋಯ್ತು. ಹಂಗಾಗಿ ನಾನು ಇವಾಗ ಈವ್ನಿಂಗ್ ಟೈಮ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ long haram ಗ್ರೀನ್ ಬೀಡ್ಸ್ ಅಲ್ಲಿ ಇರುವಂತದ್ದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಜನ ನೀವು ಇನ್ಸ್ಟಾಗ್ರಾಮ್ ಫಾಲೋ ಮಾಡೋರಾಗಿದ್ರೆ ಇದರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಸರಗಳು I think more than four to five K, ನಾಲ್ಕರಿಂದ ಐದ್ ಸಾವಿರ ತನಕ ಇರುತ್ತೆ. ಬಟ್ ಆ ರೇಂಜ್ ಅಲ್ಲಿ ತುಂಬಾ ಜನಕ್ಕೆ ತಗೊಳಕ್ ಆಗೋದಿಲ್ಲ, because ತಗೊಂಡು ಕೂಡ ತುಂಬಾ ಜನಕ್ಕೆ ಯೂಸ್ ಆಗೋದಿಲ್ಲ. ಅವರೆಲ್ಲ ಫೋರ್ ಟು ಫೈವ್ ತೌಸಂಡ್ ಕೊಟ್ಟು ತಗೊಂಡ್ರೆ ಅವ್ರಿಗೆ ರೆಂಟಲ್ ಯೂಸ್ ಆಗುತ್ತೆ, ಬಟ್ ನಾರ್ಮಲ್ ಪೀಪಲ್ಗೆಲ್ಲ ಏನಷ್ಟು ಯೂಸ್ ಆಗೋದಿಲ್ಲ ಅಲ್ವಾ. ಹಂಗಾಗಿ ನಿಮ್ಗೋಸ್ಕರ ಅಂತ ನಾನು ಇವತ್ತು ತುಂಬಾನೇ ಬಜೆಟ್ ಫ್ರೆಂಡ್ಲಿ ಆಗಿ ಈ ಒಂದು ಸರನ ಕಸ್ಟಮೈಸ್ ಮಾಡಿಸಿರುವಂತದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಒಂದು ಲಕ್ಷ್ಮಿ ಪೆಂಡೆಂಟ್. ಎರಡು ಸೈಡ್ ಕೂಡ ಪಿಕಾಕ್ ಡಿಸೈನು, ಆನೆ ಡಿಸೈನು, ಹಾಗೇನೆ ಇಲ್ಲಿ ನವಿಲುಗೈದು ರೆಕ್ಕೆ ಬಂದಿರೋ ತರ ಟೈಪ್ ಅಲ್ಲಿ ಟ್ರೀ ಡಿಸೈನ್ ಕೂಡ ಬಂದಿದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇಲ್ಲೂನು ಕೂಡ ಅಷ್ಟೇ ನೋಡಿ ಎಷ್ಟ್ ಚೆನ್ನಾಗಿ ಆನೆ ಡಿಸೈನ್ ಬಂದಿದೆ. ಸೊ ಸಖತ್ತಾಗಿದೆ. ಅಂಡ್ ಇಯರಿಂಗ್ಸ್ ಅಲ್ಲೂ ಕೂಡ ಅಷ್ಟೇ ಅದೇ ತರ ಎಲಿಫೆಂಟ್ ಡಿಸೈನ್ ಬಂದು ಲಾಸ್ಟ್ ಅಲ್ಲಿ ಇಲ್ಲಿ ಆಕ್ಚುಲ್ ಆಗಿ ಗ್ರೀನ್ ಬೀಡ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬಂದಿದೆ ನೋಡಿ. ಪ್ಯಾರೆಟ್ ಗ್ರೀನ್ ಅಲ್ಲಿ ಗ್ಲಾಸ್ ಬೀಡ್ಸ್ ಬಂದಿದೆ, ಇದು ಮ್ಯಾಟ್ ಬೀಡ್ಸ್ ಎಲ್ಲ ಗ್ಲಾಸ್ ಬೀಡ್ಸ್ ಅಲ್ಲಿ ಬಂದಿರುವಂತದ್ದು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಶೈನಿಂಗ್ ಬೀಡ್ಸ್, ಎರಡು ಕೂಡ ತುಂಬಾ ಡಿಫ್ರೆನ್ಸ್ ಇದೆ.
ಸೊ ತುಂಬಾ ಚೆನ್ನಾಗಿರುವಂತದ್ದು. ಸೊ ಸಖತ್ ಪ್ರೀಮಿಯಂ ಕ್ವಾಲಿಟಿನೇ ಇದು ಇದು ಇದೂನು ಕೂಡ. ಸೊ ಹೈ ಪ್ರೀಮಿಯಂ ಅಂತ ಇಲ್ಲ, ಬಟ್ ಪ್ರೀಮಿಯಂ ಅಂತೂ ಇದ್ದೇ ಇದೆ. ಸೊ this beautiful ಆಗಿರೋ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ, thousand two hundred rupees free shipping ಆಗುತ್ತೆ. ಇದಂತೂ ಸಖತ್ ಸೂಪರ್ ಟ್ರೆಡಿಷನಲ್ ಆಗಿದೆ ಈ ಹಾರ ಅಂತೂ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ರೆ, ನಾನು ಹೇಳಿದ್ದಕ್ಕೂ ಜಸ್ಟ್ ವಾವ್ ಅನ್ನೋ ತರ ಅವ್ರು ಮಾಡಿ ಕೊಟ್ರು. I think ಇದನ್ನ ಅವರು ನನ್ಗೆ ಹೋಗಿದ ತಕ್ಷಣ ನಾನು ಹೇಳ್ದೆ, ನನ್ಗೆ ಈ ತರ ಒಂದು ಡಿಸೈನ್ ಮಾಡ್ಕೊಡಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಇದಕ್ಕೆ ಅವ್ರು ಬೇರೆ ಚೈನ್ಗೋಸ್ಕರ ಮಾಡ್ತಾ ಇದ್ರು ಈ ಚೈನ್ ನ. ಅಂಡ್ ಇದನ್ನ ಇದಕ್ಕೆ ತ್ರೀ ಲೇಯರ್ ಆಗಿ ಪೋಣಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಿದ್ದು. ಬಟ್ ನಾನು ಅದು ತ್ರೀ ಲೇಯರ್ ಈಗ ನಾರ್ಮಲ್ ಆಗ್ಬಿಟ್ಟಿದ್ಯಲ್ವಾ ಅಂತ ಹೇಳ್ಬಿಟ್ಟು ಸೆಂಟರ್ ಅಲ್ಲಿ ಒಂದು ಗೋಲ್ಡನ್ ಬೀಡ್ಸ್ ಹಾಕಿದ್ರೆ ಹೆಂಗಿರುತ್ತೆ ಅಂತ ನಾನು ಕೇಳಿದಕ್ಕೆ, ಸೊ ಅವರು "Okay ma'am, I will try" ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿದ್ದು. See the design, wow, ತುಂಬಾ ಚೆನ್ನಾಗಿ ಬಂತು ಇದಂತೂ. ಸೊ ಸಿಕ್ಕಾಬಟ್ಟೆ ಚೆನ್ನಾಗಿ ಬಂದಿರುವಂತದ್ದು, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಅಂಡ್ ಏನ್ ಇದು ಲೇಯರ್ ಇದೆ ಅಲ್ವಾ, ಇದು ಗೋಲ್ಡ್ ಪಾಲಿಶ್ ಅಲ್ಲಿ ಗೋಲ್ಡ್ ರೆಪ್ಲಿಕಾ ಸೆಟ್ ಅಂತ ಹೇಳ್ತಾರೆ. ಸೊ ಆ ಒಂದು ಪಾಲಿಶ್ ಅಲ್ಲಿ ಬಂದಿರುವಂತದ್ದು. ಸೊ ತುಂಬಾ ಚೆನ್ನಾಗಿ, ತುಂಬಾ ಪ್ರೀಮಿಯಂ ಆಗಿ ಕಾಣಿಸುವಂತದ್ದು ಇದು. ಸಿ, ಇಯರಿಂಗ್ಸ್ ಪುಟಾಣಿ ಆಗಿದೆ, ಲಕ್ಷ್ಮೀ ಜುಮ್ಕ ಅಷ್ಟೇ ಸಖತ್ತಾಗಿದೆ. ಅಂಡ್ ಲಾಸ್ಟ್ ಅಲ್ಲಿ ನಿಮ್ಗೆ ಗೋಲ್ಡ್, ಸಾರಿ, ಗ್ರೀನ್ ಮತ್ತೆ ವೈಟ್ ಅಲ್ಲಿ ಬೀಡ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಅಂಡ್ ನಿಮ್ಗೆ ಇಲ್ಲಿ ಮಾಪ್ ಬಂದ್ಬಿಡು ನಿಮ್ಗೆ ಈ ತರ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಮಾಪ್ ಬರುತ್ತೆ. ತುಂಬಾನೇ ಸಖತ್ತಾಗಿರುವಂತಹ ಒಂದು ಡಿಸೈನ್. ಅಂಡ್ ಇದು ಸ್ಟಾಕ್ ತುಂಬಾ ಕಮ್ಮಿ ಇದೆ. ಜಸ್ಟ್ ಫೋರ್ ಪೀಸಸ್ ನಂಗೆ ಅಷ್ಟೇ ಮಾಡ್ಸಕ್ಕಾಗಿದ್ದು, because ಅವ್ರಲ್ಲಿ ಈ ಲೇಯರ್ ಬೇರೆ ಯೂಸ್ ಮಾಡ್ಲೇಬೇಕು ಅಂತ ಹೇಳಿದಕ್ಕೆ ನಾಲ್ಕು ಪೀಸಸ್ ನ ಅಷ್ಟೇ ನನ್ನ ಕೈಲಿ ಮಾಡಿಸ್ಕೊಳಕ್ ಆಗಿದ್ದು. ಸೊ ನಿಮ್ಗೆ ಯಾರು ಬೇಕು ಅಂತ ಅಂದ್ರೆ ಯಾರು ಫೋರ್ ಮೆಂಬರ್ಸ್ ಇದನ್ನ ಬುಕ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಆಗುತ್ತೆ. This beautiful ಆಗಿರುವಂತಹ long ಹಾರಮು. ಎಷ್ಟು ಜನ ಇದಕ್ಕೆ ಕೇಳಿದ್ರಿ ಗೊತ್ತಾ, ಮ್ಯಾಮ್ restock ಆಯ್ತಾ, restock ಆಯ್ತಾ, restock ಆಯ್ತಾ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ಪ್ರಾಬ್ಲಮ್ ಆಗಿದೆ ಏನಪ್ಪಾ ಅಂದ್ರೆ, ನಾನು ಹೇಳಿದ್ದವ್ರಿಗೆ ತರ್ಟಿ ಫೈವ್ ಪೀಸಸ್, ಬಟ್ ಅವ್ರು ನಂಗೆ ಜಸ್ಟ್ ಟ್ವೆಂಟಿ ಟೂ ಪೀಸಸ್, ಇಪ್ಪತ್ತೆರಡು ಪೀಸ್ ಅಷ್ಟೇ ನನಗೆ ಕಳಿಸ್ಕೊಟ್ಟಿದ್ದು. ಸೊ ಅದು ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಬೇಗ ಸೋಲ್ಡ್, ಒಂದೇ ದಿವಸಕ್ಕೆ ಸೋಲ್ಡ್ ಆಗೋಯ್ತು. ಬಟ್ ಇವಾಗ ನಾನೇ ಹೇಳಿದ್ದು ಎಂಬತ್ ಪೀಸು, ಬಟ್ ಅವ್ರು ನನಗೆ ಎಂಬತ್ತೆರಡು ಪೀಸ್ನ ಕಳಿಸ್ಕೊಟ್ಟಿದ್ರೆ. ತುಂಬಾ ಸ್ಟಾಕ್ ಇದೆ ಗೈಸ್. ಬಟ್ ಅಷ್ಟೇ ಬೇಗ ಬುಕಿಂಗ್ ಕೂಡ ಆಗ್ತಾ ಇದೆ. ಇನ್ಸ್ಟಾಗ್ರಾಮ್ ಆಲ್ರೆಡಿ ಬುಕಿಂಗ್ ಸ್ಟಾರ್ಟ್ ಆಗಿದೆ. ಸೊ ಯೂಟ್ಯೂಬ್ಗೆ ಇವಾಗ ಅಪ್ಲೋಡ್ ಮಾಡ್ತಿರೋದು ನಾನು. ಸೊ ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ನೀವು ಬುಕಿಂಗ್ ನ ಮಾಡ್ಕೋಬಹುದು. ಈ ಪೆಂಡೆಂಟ್ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿ ನೋಡ್ತಾ ಇರ್ಬೋದು, ಸಕ್ಕದಾಗಿದೆ. ಸೊ ಟೆಂಪಲ್ ಡಿಸೈನ್ ಇದು, ಟೆಂಪಲ್ ಡಿಸೈನ್ ಬಂದಿರುವಂತಹ ಒಂದು long haram. See, quality, finishing, polishing ಎಲ್ಲ ಸೂಪರ್ ಆಗಿದೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೀರಿಯಸ್ ಆಗಿ ಇದು ತುಂಬಾ ಹೈ ಪ್ರೈಸ್ ಸೇಲ್ ಮಾಡುವಂತಹ ಒಂದು ಕಾಂಬೋ, ಸಾರಿ, long haram. ಬಟ್ ನಾನು ನಿಮ್ಗೆ ಯಾವಾಗೂ ಹೇಳ್ತೀನಿ, ನನಗೆ ಯಾವಾಗೂ ಆಫರ್ ಪ್ರೈಸ್ ಅಲ್ಲೇ. ಸೂಪರ್ ಕ್ಯೂಟ್ ಆಗಿರುವಂತಹ ಈ ಒಂದು ನೆಕ್ ಪೀಸ್ ಹೊಸದಾಗಿ ಬಂದಿರುವಂತದ್ದು. ಸೊ ಗ್ರೀನ್ ಬೀಡ್ಸ್ ಅಲ್ಲಿ ದಿನ ದಿನ ಕೂಡ ಹೊಸ ಹೊಸದಾಗಿ ಕಲೆಕ್ಷನ್ಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಪ್ಯಾಟರ್ನ್ಸ್ ಆಗಿರ್ಬೋದು ಬರ್ತಾನೆ ಇರುತ್ತೆ. ಸೊ ಅದ್ರಲ್ಲಿ ತುಂಬಾ ಹೊಸ ಪ್ಯಾಟರ್ನ್ ಇದು ಕೂಡ ಒಂದು. ಸೊ ಇದರಲ್ಲಿ ಜಾಸ್ತಿ ಮಾಪ್ ನ ಮಧ್ಯದಲ್ಲಿ ಆಡ್ ಮಾಡಕ್ಕಾಗಲ್ಲ ಅನ್ನೋ ಒಂದ್ ರೀಸನ್ ಇವರು. ಸೊ ನೋಡ್ಬೋದು, ಇಲ್ಲಿ ಗ್ರೀನ್ ಜೊತೆಗೆ ಗೋಲ್ಡನ್ ಬೀಡ್ಸ್ ಹಾಕಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದು ಎಕ್ಸ್ಟ್ರಾಡಿನರಿ ಲುಕ್ ನ ಇದು ಕೊಡುತ್ತೆ. ಸಿ, ಸೊ ಬ್ಯೂಟಿಫುಲ್ ಆಗಿದೆ ಇದಂತೂ. ಸೊ ಇಲ್ಲಿ ಎರಡು ಸೈಡ್ ಕೂಡ ನಿಮ್ಗೆ ಪಿಕಾಕ್ ಡಿಸೈನ್ ಬರುತ್ತೆ. ಇಲ್ಲಿ ಸೆಂಟರ್ ಲಕ್ಷ್ಮಿ ಡಿಸೈನ್, ಎರಡು ಸೈಡ್ ಕೂಡ ಆನೆ ಡಿಸೈನ್, ಅಂಬಾರಿ ಹೊತ್ತಿರೋ ತರ ಕಾಣ್ತಿದೆ. ಸೊ ತುಂಬಾ ಚೆನ್ನಾಗಿದೆ ಗೈಸ್. ಇವತ್ತು ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಸೊ ನಾಳೆಯಿಂದ ನೀಟಾಗಿ ವಾಯ್ಸ್ ಓವರ್ನ ಕೊಡ್ತೀನಿ. ಇವತ್ತು ಆಕ್ಚುಲಿ ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಇವಾಗಲೇ ವಿಡಿಯೋ ಮಾಡಿ ಇವಾಗಲೇ ಅಪ್ಲೋಡ್ ಮಾಡ್ತಾ ಇದ್ದಕ್ಕೆ ಈ ಒಂದು ಸೌಂಡ್ ಬರ್ತದೆ. I'm extremely sorry guys. And ನೋಡ್ಬೋದು, this beautiful ಆಗಿರುವಂತಹ ಜುಮ್ಕಾ ಕೂಡ ಅಷ್ಟೇ, ಬಟ್ಲೆಸ್ ಶೇಪ್ ಅಲ್ಲಿ ಜುಮ್ಕಾ ಬಂದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. And this beautiful long haram price just rupees ಎಂಟ್ನೂರ ಐವತ್ತು ರೂಪಾಯಿ, eight fifty rupees free shipping ಆಗುತ್ತೆ. ಇವಾಗ ತೋರಿಸುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇದೇ ತರ ಹೊಸ ಹೊಸ ಕಲೆಕ್ಷನ್ಸ್ಗೋಸ್ಕರ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ ಗೈಸ್. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ, ಹೊಸ ಡಿಸೈನ್ ಜೊತೆ. ಬಾಯ್ ಬಾಯ್.